So everyone, welcome back to the Rooni YouTube channel guys.
Rooni YouTube channel guys.
So guys, actually ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ರಿ ಊಟಿ ಬ್ಲಾಗ್ ಎಲ್ಲಿ, ಊಟಿ ಬ್ಲಾಗ್ ಎಲ್ಲಿ ಅಂತ. ಆ್ಯಕ್ಚುಲಿ ನಿನ್ನೆ ನಾವು ಒಂದು ರೀಲ್ಸ್ ಹಾಕಿದ್ವಿ. ಸೊ ಅದರಿಂದ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಬಟ್ ಫುಲ್ ಎಕ್ಸ್ಪ್ಲೈನ್ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ, ಏನಾಯಿತು ಎತ್ತಾಯಿತು, ವಿಡಿಯೋ ಮಾಡಿದ್ವಾ ಮಾಡಿಲ್ವಾ ಅಂತ. ಆ್ಯಕ್ಚುಲಿ ಊಟಿಗೆ ಹೋಗುವಂಥ ಪ್ಲ್ಯಾನೇ ಇರಲಿಲ್ಲ ಗುರು ನಮ್ಮದು. ಆಲ್ಮೋಸ್ಟ್ ನಾವು ಬೆಳಿಗ್ಗೆ ಎದ್ದಿದ್ದೆ ಹತ್ತು ಗಂಟೆ ಆಗೋಗಿತ್ತು ಅವತ್ತು. ಸೊ ಸಂಡೇ ಆಗಿರೋದ್ರಿಂದ ಒಂದು ಹತ್ತು ಗಂಟೆಗೆ ಎದ್ದಿದ್ದು. ಸಡನ್ನಾಗಿ ಯಾವುದೊಂದು ರೀಲ್ಸ್ ನೋಡಿದೆ, ಸೊ ಊಟಿ ಕಾಣಿಸ್ತು. ಅದಕ್ಕೋಸ್ಕರನೇ ಪಟ ಪಟ ಅಂತ ಹಿಂಗೆ ಹೋಗೋಣ, ಊಟಿಗೆ ಹೋಗೋಣ, ವೆದರ್ ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ಊಟಿಗೆ ಪ್ಲ್ಯಾನ್ ಮಾಡಿದ್ವಿ ಗುರು. ಹತ್ತುವರೆಗೆ ಪ್ಲ್ಯಾನ್ ಮಾಡಿದ್ವಿ, ಹನ್ನೊಂದು ಗಂಟೆಗೆ ಮನೆಯಿಂದ ಬೆಳಿಗ್ಗೆ ಹೊರಟ್ವಿ. ಒಂದು ಹನ್ನೊಂದು ಗಂಟೆಗೆ ಹೊರಟ್ವಿ ಗುರು. ಹೊರಟು ಇಲ್ಲಿಂದ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ಆಲ್ಮೋಸ್ಟ್ ಹೋಗ್ಬೇಕಾದ್ರೆ ಸಕ್ಕದಾಗಿತ್ತು. ಅಂದರೆ ನಾವು ಊಟಿಗೆ ಎಂಟರ್ ಆಗೋ ಅಂತ ಒಂದು ಏರ್ಪಿನ್ ಬೆಂಡ್ಸ್ ಇದೆ ಗೊತ್ತಾ? ಸೊ ಒಂದು fifty fifty five hairpin bends ಇದೆ. ಸೊ ಅಲ್ಲಿ ತನಕ ನಮ್ಗೆ ಸೂಪರ್ ಆಗಿತ್ತು. ಏರ್ಪಿನ್ ಬೆಂಡ್ ಇನ್ನೊಂದು ಐದಾರು ಇದೆ ಅನ್ನೋ ಟೈಮಲ್ಲಿ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಮಳೆ ಗುರು. ಎಷ್ಟು ಮಳೆ ಅಂತಂದರೆ ಗಾಡಿನೇ ಓಡ್ಸೋಕ್ಕಾಗ್ತಿರಲ್ಲ, ಅಷ್ಟು ಮಳೆ. ಫುಲ್ ಹೈಟಲ್ಲಿ ಬೇರೆ ಇದೀವಿ ನಾವು. ಊಟಿ ಆ್ಯಕ್ಚುಲಿ ಹೋದರೆ ನಿಮಗೆ ಗೊತ್ತಿರ್ತದೆ ಎಷ್ಟು ಹೈಟ್ ಇದೆ ಆ ಬೆಟ್ಟ, ಆಮೇಲೆ ಎಷ್ಟು ಚಳಿ ಆಗುತ್ತೆ. ಅದರಲ್ಲೂ ಅಂಥ ಮಳೆ ಬೀಳ್ತಾ ಇತ್ತು ಅಂದರೆ ಯಪ್ಪ, ಕೈಯೆಲ್ಲ ಫುಲ್ ನಡ್ಕೋಗ್ಬಿಟ್ಟಿತ್ತು. ಆ್ಯಕ್ಚುಲಿ ನಮಗೆ ಪ್ಲ್ಯಾನೇ ಇರಲಿಲ್ಲ ಊಟಿಗೆ ಹೋಗುವಂಥದ್ದು. ಏನಂದ್ರೆ ಏನು ಪ್ಯಾಕ್ ಮಾಡ್ಕೋಗಿಲ್ಲ, ಒಂದು ಗೇರ್ಸ್ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರಲಿಲ್ಲ, ಇಲ್ಲ ವಾಟರ್ ಪ್ರೂಫ್ದು ಜಾಕೆಟು ಏನಂದ್ರೆ ಏನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿರಲಿಲ್ಲ. ಸಡನ್ನಾಗಿ ಹೋದ್ವಿ. ಸೊ ಅಲ್ಲೋಗಿ ಸರಿಯಾಗಿ ಸಿಗಾಕೊಂಡ್ವಿ. ಸೊ ಊಟಿಗೆ ಹೋಗುವಂಥ ಒಂದು ಟೆನ್ ಕಿಲೋಮೀಟರ್ ಹಿಂದೆ ನಾವು ಮಳೇಲಿ ಸಿಕ್ಕಾಪಟ್ಟೆ ಸಿಗಾಕೊಂಡಿದ್ವಿ, ಆಯಿತಾ. ಸೊ ಆಲ್ಮೋಸ್ಟ್ ಊಟಿಗೆ ನಾವು ಒಂದು ಎರಡು ಗಂಟೆ ಎರಡೂವರೆಗೆ ರೀಚ್ ಆದ್ವಿ ಗುರು. ಅಂತೂ ಇಂತೂ ಮಳೆ ಗಿಳೆಲೆಲ್ಲ ನೆನ್ಕೊಂಡು ರೀಚ್ ಆಯಿತು. ಊಟಿಗೆ ರೀಚ್ ಆಗೋದು ಆಗಿದ್ದೀವಿ. ಸೊ ನಾವು ಏನು ರೂಮ್ಸು ಗಿಮ್ಸ್ ಏನೂ ಬುಕ್ ಮಾಡಿರಲಿಲ್ಲ. ಸೊ ಫಸ್ಟ್ ಸ್ಟಾರ್ಟಿಂಗ್ ಎಂಟ್ರಿ ಹತ್ರ ರೋಸ್ ಗಾರ್ಡನ್ ಹತ್ರ ಒಬ್ಬ ವಾಚ್ಮ್ಯಾನ್ ಕೂಗ್ದ, ಏನು ಬೇಕು, ರೂಮ್ಸ್ ಬೇಕಾ ರೂಮ್ಸ್ ಬೇಕಾ ಅಂತ ಕರೆದ. ನಾವು ಹೋಗ್ಬಿಟ್ಟು ನೋಡಿದ್ವಿ, ರೂಮ್ ನೋಡಿದ್ವಿ. ಸಿಕ್ಕಾಪಟ್ಟೆ ನಮ್ಮ ರೂಮ್ಗಿಂತ ಸಿಕ್ಕಾಪಟ್ಟೆ ಸ್ವಲ್ಪ ಚಿಕ್ಕದಿತ್ತು ಅಷ್ಟೇ. ಅದಕ್ಕೆ ಅವನು ಎರಡು ಸಾವಿರ ಹೇಳ್ದ ಗುರು. ಯಪ್ಪ, ಅದು ಬೇರೆ ಏನು ಕಮ್ಮಿ ಇಲ್ವಾ ಅಂತಂದರೆ ಇವಾಗ ಫುಲ್ ಸೀಸನ್ ಇರೋದ್ರಿಂದ ನೀವು ಯಾವುದೇ ರೂಮ್ ತೊಗೊಂಡ್ರು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಮೇಲೇ. ಸೊ ಯಾವುದೇ ಕಾರಣಕ್ಕೂ ಕಮ್ಮಿ ಇಲ್ಲ, ಇದೇ ಕಮ್ಮಿ, ಬೇಕಾದ್ರೆ ಎಲ್ಲ ಕಡೆ ವಿಚಾರಿಸ್ಕೊಂಬನ್ನಿ ಅಂತ ಹೇಳ್ದ. ಸೊ ಆ್ಯಕ್ಚುಲಿ ನಾವು ನೋಡೋಣ, ಒಂದಕ್ಕೆ ಸ್ಟಿಕ್ ಆನ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಮುಂದಕ್ಕೆ ಹೊರಟ್ವಿ. ಅಲ್ಲಿಂದ ಸ್ವಲ್ಪ ರೋಸ್ ಗಾರ್ಡನಿಂದ ಸ್ವಲ್ಪ ಮುಂದಕ್ಕೆಲ್ಲ ಹೋದ್ವಿ. ಸೊ ಅಲ್ಲಿ ಹೊರಗಡೆಯಿಂದ ತ್ರಿಬಲ್ ನೈನ್ ಅಂತ ಹಾಕಿದ ಗುರು. ఏంತು ಬರೀ ತ್ರಿಬಲ್ ನೈನಾ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಹೋಟ್ಲು, ಆ ಹೋಟಲ್ಲು ನೋಡೋದಕ್ಕೆ ಸ್ವಲ್ಪ ಭಯಾನಕವಾಗಿದೆ. ಹೇಳ್ಬೇಕಂದ್ರೆ ಆ ಪಿಕ್ಚರ್ ಗಿಚ್ಚರ್ ನನ್ನ ಹತ್ರ ಏನೂ ಇಲ್ಲ ಆ ಹೋಟ್ಲದು. ಸೊ ಒಂದು ವೀಡಿಯೋ ಮಾಡಿದ್ದೆ, ಅದನ್ನು ಡಿಲೀಟ್ ಮಾಡಿಬಿಟ್ಟೆ ಅನ್ಸುತ್ತೆ, ನಾನು ಗೊತ್ತಿಲ್ಲ, ನೋಡ್ತೀನಿ, ಚೆಕ್ ಮಾಡ್ತೀನಿ. ಸೊ ಇದ್ದರೆ ಖಂಡಿತವಾಗ್ಲೂ ನನಗೆ ಕ್ಲಿಪ್ಸ್ ಹಾಕ್ತೀನಿ, ಓಕೆ. ಸೊ ಆ ಹೋಟ್ಲಿಗೆ ತ್ರಿಬಲ್ ನೈನ್ ಅಂತ ಹೊರಗಡೆಯಿಂದ ಹಾಕಿದ್ದ. ಗಾಡಿನ ಪಾರ್ಕ್ ಮಾಡ್ಬಿಟ್ಟು ಹೋದ್ವಿ ಗುರು. ಸೊ ಹೋಗ್ಬಿಟ್ಟು ಅವನಿಗೆ ಅಲ್ಲಿ ಕುಂತಿರ್ತಾನಲ್ಲ ಮ್ಯಾನೇಜರ್, ಅವ್ನು ಕೇಳಿದ್ವಿ, ಏನು ಸರ್ ಎಷ್ಟು ರೂಮು ಅಂತ ಕೇಳಿದ್ವಿ. ಅವನಂದ ಸರ್ ನಾಲ್ಕು ಸಾವಿರ ಅಂದ. ನಾಲ್ಕು ಸಾವಿರ ಮತ್ತೆ ಹೊರಗಡೆ ತ್ರಿಬಲ್ ನೈನ್ ಅಂತ ಹಾಕಿದ್ದೀರಾ ಅಂತ ನಾನು ಕೇಳಿದೆ. ಸೊ ಅದು ಅನ್ ಸೀಸನಲ್ಲಿ ಮಾತ್ರ ಸರ್, ಈ ಸೀಸನಲ್ಲಿ ನಾವು ತ್ರಿಬಲ್ ನೈನ್ ಕೊಡೋಕ್ಕಾಗಲ್ಲ ಅಂದ. ಸೊ ಆಲ್ಮೋಸ್ಟ್ ನಾವು ಎಷ್ಟು ಮಳೆ ನೆಂದಿದ್ವಿ ಅಂತಂದರೆ ಬಟ್ಟೆ ಗಿಟ್ಟೆ ಫುಲ್ ಆಲ್ಮೋಸ್ಟ್ ಎಲ್ಲ ಒದ್ದೆಯಾಗಿ ಹೋಗ್ಬಿಟ್ಟಿತ್ತು. ನಾವು ಎಷ್ಟು ಬುಕ್ ಮೈ ಶೋ ಮತ್ತು ಇನ್ನೊಂದು ಆ್ಯಪು, ಸೊ ಎಲ್ಲ ಕಡೆ ಸರ್ಚ್ ಮಾಡಿದ್ವಿ, ಎಲ್ಲ ಕಡೆನೂ booking booking full and full Ooty full ಆಗೋಗ್ಬಿಟ್ಟಿತ್ತು ಅವತ್ತು. ಓ ಹಾಗಾಗಿ ಇನ್ನೇನು ಮಾಡೋಣ, ಹುಡ್ಕಷ್ಟು ಪೇಷನ್ಸು ನಮಗಿರಲಿಲ್ಲ. ಆ ಚಳಿ ಆಲ್ಮೋಸ್ಟ್ ಒಂದು ಹತ್ತು ಡಿಗ್ರಿಗೆ ಹೋಗಿತ್ತು ಗುರು ಆ ಚಳೀಲಿ. ಸೊ ನಮ್ಮ ಬಟ್ಟೆ ಎಲ್ಲ ಫುಲ್ ಒದ್ದೆ ಆಗಿರೋದ್ರಿಂದ ನಾವು ಹುಡ್ಕಷ್ಟು ಪೇಷನ್ಸ್ ನಮ್ಗೆ ಇರಲೇ ಇರಲಿಲ್ಲ. ಅದಕ್ಕೋಸ್ಕರ ಎಷ್ಟಾರ ಆಗಲಿ ತೊಗೊಳೋ ಅಂತ ಹೇಳ್ಬಿಟ್ಟು ಅಲ್ಲೇ ಪಟ ಪಟ ಅಂತ ಮೂರುವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಬುಕ್ ಮಾಡಿದ್ವಿ ಗುರು. ಸೊ ರೂಮ್ ಬುಕ್ ಮಾಡಿದ್ವಿ. ರೂಮ್ ಮತ್ತು ಸಖತ್ತಾಗಿತ್ತು, ಇಲ್ಲ ಅಂತ ಹೇಳಲ್ಲ. ಸೊ ಫುಲ್ ವುಡನ್ನಲ್ಲಿ ಸಖತ್ತಾಗಿತ್ತು. ಸೊ ಆ್ಯಕ್ಚುಲಿ ರೂಮ್ಗೆಲ್ಲ ಎಂಟರ್ ಆಯಿತು ಗುರು. ರೂಮ್ಗೆಲ್ಲ ಎಂಟರ್ ಆಗಿಬಿಟ್ಟು ಸೊ ಆಲ್ಮೋಸ್ಟ್ ನಾವೊಂದು ಮೂರು ಮುಕ್ಕಾಲು ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ರೂಮ್ಗೆ ಎಂಟರ್ ಆದ್ವಿ, ಚೆಕ್ ಇನ್ ಆದ್ವಿ. ಸೊ ಚೆಕ್ ಇನ್ ಆಗ್ಬಿಟ್ಟು ಬಟ್ಟೆಗಳೆಲ್ಲ ಸಿಕ್ಕಾಪಟ್ಟೆ ಒದ್ದೆಯಾಗಿ ಹೋಗಿತ್ತು. ಸೊ ಹಾಕೊಂಡಿರೋ ಬಟ್ಟೆನೂ ಒದ್ದೆಯಾಗಿ ಹೋಗಿತ್ತು, ಕ್ಯಾರಿ ಮಾಡಿರುವಂಥ ಬಟ್ಟೆನೂ ಸಹ ಫುಲ್ ಒದ್ದೆಯಾಗಿ ಹೋಗ್ಬಿಟ್ಟಿತ್ತು. ಏನಕ್ಕೆ ಅಂತಂದರೆ ನಾವು ಯಾವುದೇ ಥರ ಪ್ರಿಪ್ರೇಷನ್ ಇಟ್ಕೊಂಡು ಹೋಗಿರಲಿಲ್ಲ ಊಟಿಗೆ. ಸೊ ಊಟಿ ಏನು ಅಷ್ಟೊಂದು ಮಳೆ ಇರಲ್ಲ ಅಂತ ಅಂದ್ಕೊಂಡು ಹೋಗಿದ್ವಿ. ಸೊ ಸರಿಯಾಗಿ ಲಾಕ್ ಆದ್ವಿ. ಸೊ ಮಳೆ ಎಲ್ಲ ನೆನ್ಕೊಂಡು ಬಟ್ಟೆ ಎಲ್ಲ ಒದ್ದೆ ಆಗೋಗಿತ್ತಲ್ಲ, ರೂಮ್ಗೆ ಹೋಗಿ ಫಸ್ಟ್ ಇರೋ ಬಟ್ಟೆ ಎಲ್ಲ ನೀಟಾಗಿ ಚೇಂಜ್ ಮಾಡಿಕೊಂಡು ಅಲ್ಲಿ ಇರೋವಂಥ ಬಟ್ಟೆಗಳನ್ನ ಹೊಸ ಬಟ್ಟೆ ಹಾಕ್ಕೊಂಡು ಅದನ್ನು ಒಣಗಿಸಿದ್ವಿ. ಒಣಗಿಸ್ಬಿಟ್ಟು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿದ್ವಿ, ಓಕೆನಾ. ರೆಸ್ಟ್ ಮಾಡಿಬಿಟ್ಟು ಒಂದು ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿತ್ತು ಗುರು. ಆಲ್ಮೋಸ್ಟ್ ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಸೊ ಐದು ಗಂಟೆ ಒಂದು ಸ್ವಲ್ಪ ಊಟಿಗೆ ಹೋಗ್ಬಿಟ್ಟು ಬರೋಣ, ಊಟಿ ಸಿಟಿ ಎಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಊಟಿಗೆ ಸಿಟಿಗೆ ಹೋದ್ವಿ ಗುರು. ಹೋಗ್ಬಿಟ್ಟು ಸೊ ಅಲ್ಲಿ ಹೊಟ್ಟೆ ಫುಲ್ ಹಸಿತಿತ್ತು ಅಂತ ಹೇಳ್ಬಿಟ್ಟು ನಾನು ಚಿಕನ್ ಬಿರಿಯಾನಿ ತಿಂದೆ, ಇವಳು ಬ ಜಸ್ಟು ಬಿರಿಯಾನಿ ತಿಂದಳು. ಆಮೇಲೆ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಆ ಚಳೀಲಿ ಇಬ್ಬರು ಕಾಫಿ ಕುಡಿದ್ವಿ. ಅದಾದಮೇಲೆ ಮಾರ್ಕೆಟ್ಗೆಲ್ಲ ಹೋದ್ವಿ. ಸೊ ಮಾರ್ಕೆಟ್ಗೆ ಹೋಗ್ಬಿಟ್ಟು ನೀವು ನೋಡಿರ್ಬೋದು ಆ ಗ್ರೀನ್ ಕಲರ್ ವಾಟರ್ ಪ್ರೂಫ್ ಒಂದು ತೊಗೋಬೇಕಿತ್ತು. ಅಲ್ಲಿ ಸಿಕ್ಕಾಪಟ್ಟೆ ಮಳೆ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ನೂರು ರೂಪಾಯಿ ಕೊಟ್ಬಿಟ್ಟು ತೊಗೊಂಡ್ವಿ. ತೊಗೊಂಡು ಮಾವಿನಕಾಯಿ ಗಿಂಕಾಯಿ ಎಲ್ಲ ಅದು ಹಲಸಿನೆಲ್ಲ ತಿನ್ಕೊಂಡು ಆಲ್ಮೋಸ್ಟ್ ಸಿಟಿ ಫುಲ್ ಸುತ್ತಾಡ್ಕೊಂಡು ರಿಟರ್ನ್ ನಾವು ರೂಮಿಗೆ ಬಂದ್ವಿ ಗುರು. ರೂಮಿಗೆ ಬಂದು ಆಲ್ಮೋಸ್ಟ್ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು, ಓಕೆನಾ. ಸೊ ಹತ್ತು ಗಂಟೆ ಆದಮೇಲೆ ನನಗೆ ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗಿತ್ತು. ಏನಕ್ಕೆ ಅಂತಂದರೆ ನಾವು ಅವತ್ತು ಸಿಕ್ಕಾಪಟ್ಟೆ ಮಳೆ ನೆಂದಿದ್ವಿ ಒಂದು, ಎರಡನೇದು ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು ಕೂಡ ಆಗಿತ್ತಲ್ಲ ಗಾಡಿ ಓಡಿಸಿ. ಸೊ ಹಾಗಾಗಿ ಫುಲ್ಲು ನಿದ್ದೆ ಬರ್ತಿತ್ತು. ಒಂದು ಹತ್ತುವರೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ನಾನು ಮಲಿಕೊಂಬಿಟ್ಟೆ. ಇವಳಿಗೆ ನಿದ್ದೆ ಬರ್ತಿರ್ಲಿಲ್ಲ, ಹೊಸ ಜಾಗ ಅಂತ ಹೇಳ್ಬಿಟ್ಟು ಇವಳು ಮಲಗಿರಲಿಲ್ಲ, ನಾನು ನಿದ್ದೆ ಮಾಡ್ಕೊಂಡು ಮಲಿಕೊಂಬಿಟ್ಟಿದ್ದೆ. ಸೊ ಇಲ್ಲಿಂದ ನೀನು ಸ್ಟೋರಿ ಹೇಳಮ್ಮದ್ದು.
ಇವರಂತೂ ಫುಲ್ ನಿದ್ದೆ ಮಾಡ್ತಾನೆ ಇದ್ದಾರೆ, ನಿದ್ದೆ ಮಾಡ್ತಾನೆ ಇದ್ದಾರೆ.
ಸೊ ಆ್ಯಕ್ಚುಲಿ ನಾನು ನಿದ್ದೆ ಮಾಡೋ ಅಂಥ ವೀಡಿಯೋನು ಗೊರಕೆ ಹೊಡಿತಿದ್ದೆ ಹೆವಿ. ಸೊ ಅದನ್ನು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಹಾಂ
ರೆಕಾರ್ಡ್ ಮಾಡ್ಕೊಂಡು ಮಡಗಿದೆ. ನಂಗಂತೂ ನಿದ್ದೆನೇ ಬರ್ತಿರ್ಲಿಲ್ಲ, ನಿದ್ದೆನೇ ಬರ್ತಿರ್ಲಿಲ್ಲ. ಏನಕ್ಕೆ ನಿದ್ದೆ ಬರ್ತಿಲ್ಲ, ಏನಕ್ಕೆ ನಿದ್ದೆ ಬರ್ತಿಲ್ಲ ಅಂದರೆ ಫುಲ್ ಡೆವೆಲ್ ಸೀನ್ಸ್ ಅಲ್ಲಂತೂ ಫುಲ್ ನನಗಂತೂ ಫುಲ್ ಭಯ ಆಗ್ತಿತ್ತು. ಇವ್ರಿಗೆ ಎದುರಿಸಿದೀನಿ. ಅದು ಬೇರೆ ನಾವು ಏನು ಮಾಡ್ದು ಅಂದರೆ ಫುಲ್ ಹೆದ್ರುಕೋಬಿಟ್ಟು ಅದು ಯಾವ ಥರ ಅನಿಸ್ತದೆ, ನಮ್ಮ ಸುತ್ತಮುತ್ತ ಏನೋ ಇದೆ, ನಾವಿಲ್ಲಿ ಸೇಫಾಗಿಲ್ಲ, ನಮಗೇನೋ ಒಂಥರ ಭಯ, ಒಳಗಡೆಯಿಂದನೇ ಭಯ ಆಗ್ತಿರುತ್ತಲ್ಲ ಆ ಥರ ಒಳಗಡೆಯಿಂದನೇ ಭಯ, ಏನೋ ಇದೆ ಏನೋ ಇದೆ ಅನ್ನೋ ಥರ. ಇವರಂತೂ ಫುಲ್ ಟಯರ್ಡ್ ಆಗಿದ್ರು, ಮಳೇಲಿ ನೆಂದಿದ್ರು, ಗಾಡಿ ಬೇರೆ ಒಬ್ಬರೇ ಓಡಿಸಿದ್ರು, ಫುಲ್ ನಿದ್ದೆ. ಮನುಷ್ಯ ಯಾವ ಮಟ್ಟಕ್ಕೆ ನಿದ್ದೆ ಹೋಗೋಣಂದರೆ ಅದು ನಮ್ಮ ಸುತ್ತಮುತ್ತ ಓಡಾಡ್ತಾನೆ ಇದೆ, ಜಲ್ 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 ಅಂತ ಸೌಂಡ್ ಆಗ್ತಿತ್ತು. ಆ ಸೌಂಡು ಕೂಡ ಇವ್ರಿಗೆ ಕೇಳಿಸಿಲ್ಲ, ಅಷ್ಟು ಏನೋ ಪೂರ್ತಿ ನಿದ್ದೆಗೆ ಹೋಗ್ಬಿಟ್ಟಿದ್ರು. ನನಗಂತೂ ಪುಕ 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 ಅಂದು ಹೆದ್ರಿಕೆ ಆಗಿ ಕೊನೆಗೆ ಇವ್ರು ಗೊರಕೆ ಹೊಡೆದ್ನ ರೆಕಾರ್ಡ್ ಮಾಡಿ ಮಡಿಕೊಂಡು ಎದ್ದೇಳಿ ಎದ್ದೇಳಿ ಅಂತ ಎದ್ದೇಳಿಸಿದ ತಕ್ಷಣ ಎದ್ರು.
ಎದ್ದೇಳಲಿಲ್ಲ ಆ್ಯಕ್ಚುಲಿ, ನಾನು ಎದ್ದೇಳಿಲ್ಲ ಆಯಿತಾ.
ಹ್ಞೂ
ಆ್ಯಕ್ಚುಲಿ ನಾನು ಆಲ್ಮೋಸ್ಟ್ ಒಂದು ಎರಡೂವರೆ ಮೂರು ಗಂಟೆ ತನಕ ಸಿಕ್ಕಾಪಟ್ಟೆ ನಿದ್ದೆ ಮಾಡಿದ್ದೆ. ಒಂದು ಹನ್ನೊಂದುವರೆಯಿಂದ ಹಿಡಿದು ಎರಡು ಗಂಟೆ ಮೂರು ಗಂಟೆ ತನಕ ಸಿಕ್ಕಾಪಟ್ಟೆ ನಿದ್ದೆ ಮಾಡಿದ್ದೆ ಗುರು. ಅಂದರೆ ಇವಳು ಎಷ್ಟೇ ಎದ್ದೇಳಿಸೋ ಟ್ರೈ ಮಾಡಿದ್ರು ನಾನು ಎದ್ದೇಳ್ತಾ ಇರಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಏನಾಯಿತು ಅಂತಂದರೆ, ಈ ಕಡೆ ಇದೇ ಥರ ಬೆಡ್ಡು, ಇದ್ರ ಪಕ್ಕದಲ್ಲಿ ವಾಶ್ರೂಮ್ ಇದೆ. ನಾನು ಇವಳು ಆ ಕಡೆ ತಿರ್ಕೊಂಡ್ ಮಲ್ಕೊಂಡು, ನಾನು ವಾಶ್ರೂಮ್ ಕಡೆ ತಿರ್ಕೊಂಡ್ ಮಲ್ಕೊಂಡಿದ್ದೆ. ವಾಶ್ರೂಮ್ ತಿರ್ಕೊಂಡಿದ್ದಾಗ ಅಲ್ಲೊಂದು ಚೇರ್ ಇತ್ತು ಗುರು. ವಾಶ್ರೂಮ್ ಪಕ್ಕ ಆಲ್ಮೋಸ್ಟ್ ರೂಮ್ಗಳಲ್ಲಿ ಒಂದು ಟಿಫಾಯ್ ಥರ ಮಾಡ್ತಾರೆ ಗೊತ್ತಾ, ವಾಟರ್ ಬಾಟ್ಲೆಲ್ಲ ಮಡಿಕೊಳ್ಳೋಕೆ ಅಂದ್ಬಿಟ್ಟು. ನಾನು ಈ ಕಡೆ ತಿರ್ಕೊ ವಾಶ್ರೂಮ್ ಕಡೆ ತಿರ್ಕೊಂಡ್ ಮಲ್ಕಿದ್ನಲ್ಲ, ಸೊ ಅರ್ ಅರೆ ಬರೆ ಕಣ್ಣು, ಓಕೆ, ಅರೆ ಬರೆ ಕಣ್ಣು ಬಿಟ್ಟೆ. ಬಿಟ್ಟುಬಿಟ್ಟು ಆಪೋಸಿಟಲ್ಲಿ ನೋಡ್ತೀನಿ, ಒಂದು ಯಂಗ್ ಲೇಡಿ ಹುಡುಗಿ ಗುರು, ಕೂದಲೆಲ್ಲ ಬಿಟ್ಕೊಂಡಿದ್ಲು. ಆಮೇಲೆ ಅವಳು ಹೆಂಗೆ ರೆಡಿಯಾಗಿ ಬಂದಿದ್ಲು ಅಂತಂದರೆ, ಯಪ್ಪ ಫುಲ್ಲು ನೆಕ್ಲೆಸ್, ಒಂದು ಮದುವೆ ಹೆಣ್ಣು ಬಂದಿರಲಿಲ್ವಾ ಆ ಥರ ಬಂದಿದ್ಲು. ನಿಜ ಹೇಳ್ತೀನಿ, ಈಗಲೂ ಹೇಳ್ತೀನಿ, ನನ್ಗೆ ಗೂಸ್ ಬೌನ್ಸ್ ಬರ್ತೈತೆ ಯಪ್ಪ ಅವತ್ತು. ಹೇಯ್ ಇದು ನಿಜ ಇರೋ, ಸುಮ್ಮನಿರೋ, ಓಕೆ ಆಯಿತಾ. ಏಯ್ ಸೊ ಅರೆ ಬರೆ ಕಣ್ಣು, ಮಧ್ಯ ಅರೆ ಬರೆ ಕಣ್ಣು ಬಿಟ್ಕೊಂಡು ಮಧ್ಯರಾತ್ರಿ ಒಂದು ಎರಡೂವರೆ ಮೂರು ಗಂಟೆ ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ, ಓಕೆನಾ, ಎರಡೂವರೆ ಮೂರು ಗಂಟೆ ರಾತ್ರಿಯಲ್ಲಿ ನಾನು ಅರೆ ಬರೆ ಕಣ್ಣು ಅರ್ಧಂಬರ್ಧ ಬಿಟ್ಟೆ. ಬಿಟ್ಟಾಗ ನನ್ನ ಕಣ್ಣು ಮುಂದೆ ಏನಿತ್ತು ಅಂತಂದರೆ, ನಿಜ ಹೇಳ್ತೀನಿ, ಈಗಲೂ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ ನನಗೆ, ಅಷ್ಟು ಭಯ ಆಗುತ್ತೆ. ಹೆಂಗಿತ್ತು ಅಂತಂದರೆ ಫುಲ್ಲು ಬ್ಲ್ಯಾಕು, ಕೂದಲು ಎಲ್ಲಿ ತನಕ ಬಿಟ್ಟಿತ್ತು ಅಂತಂದರೆ ಯಪ್ಪ ಫುಲ್ಲು ಬಿಟ್ಟಿದ್ಲು. ಅದಾದಮೇಲೆ ಏನು ಮದುವೆ ಹೆಣ್ಣು ರೆಡಿಯಾಗಿರಲ್ವಾ, ಏನು ಚೈನು, ಆಮೇಲೆ ನೆಕ್ಲೆಸ್ಸು, ಕಿವಿಗೆ ವಾಲೆ, ಯಪ್ಪ ಗೋಲ್ಡು ಹೆಂಗೆ ಪಳ ಪಳ ಅಂತ ಹೊಳಿತಿತ್ತು. ನಾನು ಇದ್ಯಾರಪ್ಪ ಹಿಂಗೆ ಅಂದ್ಕೊಂಡು ಹಿಂಗೆ ತಿರುಗಿದ್ದು, ಅಂದರೆ ವಾಶ್ರೂಮ್ ಕಡೆ ತಿರುಗಿದ್ನಲ್ಲ, ಇವಳು ಈ ಕಡೆ ತಿರುಗಿದ್ಲು. ನಾನು ನೋಡೋದು ನೋಡ್ಬಿಟ್ಟೆ, ನನ್ಗೆ ಫುಲ್ ಭಯ ಆಗೋಯ್ತು. ಇವಳಿಗೆ ಹೇಳೋಣ ಅಂತ ಹೇಳ್ಬಿಟ್ಟು ಇವಳು ಎದ್ದಿದ್ಲು, ಆಲ್ರೆಡಿ ಎದ್ದಿದ್ಲು, ಅಂದರೆ ಆ ಕಡೆ ತಿರ್ಕೊಂಡು ಮಲಿಕೊಂಡಿದ್ಲು ಅಷ್ಟೇ ಆಯಿತಾ. ಅದಾದಮೇಲೆ ನಾನು ಇವಳಿಗೆ ಜಸ್ಟ್ ಇಲ್ಲಿ ಇಷ್ಟು ಇದೀವಲ್ಲ, ಇಷ್ಟೇ ಡಿಫ್ರೆನ್ಸ್ ಇರೋದು ನಾನು ಅವಳು ಮಲಗಿರೋದಕ್ಕೆ. ನಾನು ಇವಳ ಕೈ ಈ ಕೈಯಿಂದ ಇವಳಿಗೆ ಟಚ್ ಮಾಡೋದಕ್ಕೆ ಆಲ್ಮೋಸ್ಟ್ ಎರಡು ನಿಮಿಷ ತೊಗೊಂಡಿದ್ದೀನಿ. ಎರಡು ನಿಮಿಷ ಏನಂದರೆ ಇಲ್ಲಿ ಹೋಗೋದಕ್ಕೆ ಆಗ್ತಿದೆ, ಕೈ ಹೋಗ್ತಾ ಇದೆ, ಬಟ್ ಆದರೆ ಫೀಲ್ ಸಿಗ್ತಿಲ್ಲ ನನಗೆ. ಫುಲ್ ಇಷ್ಟೇ ಹಿಂಗೆ ಹೋಗ್ತಾ ಬಾಯಲ್ಲಿ ಮುದ್ದುಮ ಅಂತ ಹೇಳಕ್ಕಾಯ್ತಿಲ್ಲ ನನ್ನ ಕೈಲಿ, ಮೂ ಮೂ ಹ್ಞೂ ಅಂತಿದ್ದೀನಿ ನಾನು. ನನಗೆ ಏನಪ್ಪ ಆಯಿತು, ಮೈಯೆಲ್ಲ ಫುಲ್ಲು ಬೆಂಡಾದಂಗೆ ಆಗೋಗಿತ್ತು. ಸೊ ಫೈನಲಿ ಅಂತೂ ಇಂತೂ ಟಚ್ ಮಾಡಿ ಮುದ್ದುಮ್ಮ ಇಲ್ಲಿ ಯಾರೋ ಇದ್ದಾರೆ ಅಂತ ಅಂದಿದ್ದಷ್ಟೇ. ಅದಾದ್ಮೇಲೆ ಅದು ಕಣ್ಗೂ ಕಾಣಿಸ್ಕೊಳ್ಳಿಲ್ಲ ನನಗೆ. ಅದಾಯ್ತಾ, ಅದಾದ್ಮೇಲೆ ನಾನು ಫುಲ್ ಎದ್ರುಕೊಂಬಿಟ್ಟೆ. ಇವಳಿಗೆ ಆಲ್ರೆಡಿ ಮುಂಚೆಯಿಂದ ಗೊತ್ತಾಗಿತ್ತು ಇಲ್ಲೇನೋ ನೆಗೆಟಿವ್ಸ್ ಇದೆ, ಸೊ ಫುಲ್ ಸುತ್ತಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ನನ್ಗೆ ಆಮೇಲೆ ಗೊತ್ತಾಯಿತು, ಮೂರು ಗಂಟೆ ರಾತ್ರಿ ನನ್ಗೆ ಗೊತ್ತಾಯಿತು. ಅದೊಂದು ಸೀನ್ ನೋಡ್ಬಿಟ್ಟು ನಾನು ಗಾಬರಿ ಆಗೋಗ್ಬಿಟ್ಟೆ ಗುರು. ಏನಕ್ಕೆ ಅಂತಂದರೆ ಅಷ್ಟು ಹೆಂಗಿತ್ತು ಅಂದರೆ ಅದು ನೆಕ್ಲೆಸ್ ಎಲ್ಲ ಹಾಕ್ಕೊಂಡು ಕೂದಲು ಬಿಟ್ಕೊಂಡು ಆ ನೈಗಿನ ಯಾವ ಹುಡುಗಿನೂ ಇಲ್ಲ ಅವಳ ಮುಂದೆ, ಅಷ್ಟು ಸಖತ್ತಾಗಿದ್ಲು. ಹಾಂ, ಏ ಹ್ಞೂ ಅದಕ್ಕೆಲ್ಲ ಏನು ಮದುವೆ ಆಗ್ತಾರೆ.
ಸಿಕ್ಕಿದ್ರೆ ಮದುವೆ ಆಗ್ಬಿಟ್ಟು ಬರ್ತಿದ್ರು.
ಅದು ನೋಡಿದ್ ನೋಡ್ದಾ ನೋಡ್ಬಿಟ್ಟು ಇವಳಿಗೆ ಟಚ್ ಮಾಡೋದಕ್ಕೆ ನಾನು ಟೂ ಮಿನಿಟ್ಸ್ ತೊಗೊಂಡಿದ್ದೀನಿ. ಇಷ್ಟೇ ಡಿಫ್ರೆನ್ಸು, ಬೇರೆ ಎಲ್ಲೂ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಇಲ್ಲಿ ಟಚ್ ಮಾಡೋದಕ್ಕೆ ಆಲ್ಮೋಸ್ಟ್ ಟೂ ಮಿನಿಟ್ಸ್ ತೊಗೊಂಡಿದ್ದೀನಿ ನಾನು. ಹಿಂಗೆ ಕೈ ಹೋಗ್ತೈತೆ, ಬಟ್ ಹಿಂದೆ ಫ್ಲೋ ಆಗ್ತೈತೆ, ಹಂಗು ಹಿಂಗು ಹಂಗು ಹಿಂಗು. ಸೊ ಫೈನಲಿ ಇವಳ ಟಚ್ ಮಾಡಿಬಿಟ್ಟು ಮುದುಮ ಇಲ್ಲಿ ಯಾರು ಇದ್ದಾರೆ ಅಂತ ಹೇಳಿದೆ. ಹೇಳಿ ತಿರುಗಿದ ತಕ್ಷಣ ಇವಳು ಗೊತ್ತಾಗೋಯ್ತು ಇವಳಿಗೆ, ಓ ಇವನಿಗೂ ಗೊತ್ತಾಗೋಯ್ತು ಇಲ್ಲಿ ಯಾರೋ ನೆಗೆಟಿವ್ ಇದೆ, ಸೊ ಇಲ್ಲಿ ಯಾರೋ ಓಡಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇವಳಿಗೂ ಚಾವಕ್ಕಾಗೋಗ್ಬಿಟ್ಟು ನನ್ನ ಹಗ್ ಮಾಡ್ಕೊಂಡು ಮಲಿಕೊಂಡ್ಲು. ಸೊ ಏನೂ ಆಗಲ್ಲ ತಲೆಗೆ.
ಹಗ್ ಮಾಡ್ಕೊಂಡು ಮಲ್ಕೊಳ್ಳೋಕ್ಕಿಂತ ಮುಂಚೆ ಸರಿ ಆಯಿತು ಅಂದ್ಬಿಟ್ಟು ಹನುಮಾನ್ ಚಾಲೀಸ್ ಹಾಕ್ತು.
ಹಾಂ ಹ್ಞೂ ಹನುಮಾನ್ ಚಾಲೀಸ್ ಹಾಕೋಕ್ಕೂ ಮುಂಚೆ ನಾನು ಮಲಗಿದಾಗ ಏನೇನಾಯ್ತು ನೀನು ನನಗೆ ಹೇಳ್ದಲ್ಲ.
ಹನುಮಾನ್ ಚಾಲೀಸ್ ಮಾ ಹಾಕೊಂಡು ಹಾಂ ನೀವು ಮನ್ಗಿದಾಗ ಏನೇನು ಅನಿಸ್ತಿತ್ತು ಅಂದರೆ, ಫಸ್ಟ್ ರೂಮೊಳಗೆ ಎಂಟ್ರಿ ಆದ ತಕ್ಷಣ ನನಗೆ ಫೀಲ್ ಆಯಿತು ಇಲ್ಲಿ ಯಾರೋ ಇದ್ದಾರೆ ಅಂತ. ಆಮೇಲೆ ಫುಲ್ಲು ಬಾಡಿ ಎಲ್ಲ ಕೋಲ್ಡ್ ಆಗಿತ್ತು.
ಫುಲ್ ಬಾಡಿ ಎಷ್ಟು ಕೋಲ್ಡ್ ಆಗಿತ್ತು ಅಂತಂದರೆ ಆವಾಗ ರೂಮ್ ಫುಲ್ಲು.
ರೂಮ್ ರೂಮ್ಗೆ ಹೋದ ತಕ್ಷಣ ನಾನು ಹೇಳ್ತಿರೋದು, ಫುಲ್ ಸ್ಟಾರ್ಟಿಂಗ್ ರೂಮೆಲ್ಲ ಫುಲ್ ಕೋಲ್ಡ್ ಆಗಿತ್ತು.
ಹ್ಞೂ
ನಾವು ಹೋದ ತಕ್ಷಣ ಎಂಟರ್ ಆಗಿದ ತಕ್ಷಣ ಏನು ಬಿಸಿ ಇರಲಿಲ್ಲ.
ಹಾಂ ಎಂಟರ್ ಆಗಿದ ತಕ್ಷಣ. ಹಾಂ ಹ್ಞೂ
ಅದಕ್ಕೆ ಹೋಟೆಲ್ ಓನರ್ ಏನಂದ, ಓನರು ಹಾಟ್ ವಾಟರ್ ಕೊಡ್ತೀವಿ ಬನ್ನಿ ಅಂತ ಕರೆದ್ರು. ನಾನೇನು ಮಾಡಿದೆ, ಸ್ಟೀಮ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ವಿಕ್ಸ್ ಹಾಕ್ಕೊಂಡು ಸ್ಟೀಮ್ ತಗೋತಿದ್ದೆ. ಇವರು ಹೋಗ್ಬಿಟ್ಟು ನೀರು ತಗೊಬಂದು ಕೊಟ್ಟರು. ನಾನು ಸ್ಟೀಮ್ ತಗೋತಿದ್ದೆ, ಮತ್ತೆ ಕುಡಿಯೋಕೆ ನೀರು ಬೇಕು ಅಂತ ಇವ್ರು ಈಚೆ ಹೋಗಿದ್ರು. ಅವಾಗ ನಾನು ಏನು ಮಾಡಿದೆ ಅಂದರೆ, ಫುಲ್ಲು ಬೆಡ್ಶೀಟ್ನ ನಾನು ಕವರ್ ಮಾಡ್ಕೊಂಡು ಬೊಕ್ಕೊಂಡು ಸ್ಟೀಮ್ ಮಾಡ್ತಿದ್ದೆ. ಅವಾಗ ನನ್ಗೆ ಯಾವ ಥರ ಫೀಲ್ ಆಗ್ತಿತ್ತಂದರೆ, ಯಾರೋ ಬಂದು ಇವಾಗ ನನ್ನ ಮೇಲೆ ಅದಿಕೋಗ್ಬಿಡ್ತಾರೆ ಅನ್ನೋ ಥರ ಫೀಲ್ ಆಗ್ತಿತ್ತು.
ಹ್ಞೂ
ಆಮೇಲೆ ಒಂದೇ ಸೆಕೆಂಡ್ ನಾನು ಸ್ಟೀಮೇ ತಗೊಂಡಿಲ್ಲ. ಬೆಡ್ಶೀಟ್ನ ಹಿಂಗೆ ತೆಗ್ದ್ಬಿಟ್ಟು ಸುತ್ತಮುತ್ತ ನೋಡಿದ್ರೆ ಯಾರೂ ಇರಲಿಲ್ಲ. ಆಮೇಲೆ ಮುದ್ದುಮ್ಮ ಬರೋ ತನಕ ಕಾದಿದ್ದೀನಿ. ಆಮೇಲೆ ಅವ್ರು ಬಂದಮೇಲೆ ಅವ್ರಿಗೇನು ಹೇಳಲಿಲ್ಲ, ಏ ಸುಮ್ಮನೆ ನನಗೆ ಏನೋ ಇರಬೇಕು ಅಂದ್ಕೊಂಡು ಸ್ಟಾರ್ಟಿಂಗ್ ಅದು ಆಯಿತಾ.
ಹಾಂ ಸ್ಟಾರ್ಟ್.
ಫಸ್ಟು ಅದು ಫೀಲ್ ಆಗಿದ್ದು. ಇವ್ರು ಬಂದ್ಮೇಲೆ ಸ್ಟೀಮ್ ತಗೊಂಡೆ, ಏನೂ ಆಗಿಲ್ಲ. ಇವ್ರು ಮಲ್ಕೊಂಡು ಆದಮೇಲೆ ನಮ್ಮ ಕಾಲು ಹತ್ರನೇ ಕೂತಿತ್ತು ಅನ್ನೋ ಫೀಲಿಂಗ್ಸು. ಕಾಲು ಹತ್ರ ಏನಂತ ಅನಿಸ್ತಿತ್ತಂದರೆ, ಬೆಡ್ಶೀಟ್ನ ಎಳಿ ಎಳೆದ್ಬಿಡ್ತೀನಿ ಬೆಡ್ಶೀಟ್ನ ಎಳೆದ್ಬಿಡ್ತೀನಿ ಅಂತ.
ಹಾಂ
ನಾವು ಮಲ್ಕೊಂಡು ಸುತ್ತಮುತ್ತ ಬೆಡ್ಡು, ಮಧ್ಯ ಬೆಡ್ಡು ಫುಲ್ಲು ಸ್ವಲ್ಪ ಜಾಗ ಇತ್ತು, ನಡ್ಕೊಂಡು ಹೋಗೋಷ್ಟು ಜಾಗ ಇತ್ತು.
ಸುತ್ತ ಸುತ್ತಾಡ್ತಿದ್ರು ಸುತ್ತ ಸುತ್ತಾಡ್ತಿದ್ರು ಅನ್ನೋ ಥರ ಫೀಲಿಂಗ್ಸು. ಅವತ್ತೆಲ್ಲ ಎಷ್ಟು ನಮಗೆ ಪುಕ ಪುಕ ಅನ್ಸೈತೆ ಅಂದರೆ, ಇಲ್ಲಿಂದ ತಪ್ಪಿಸ್ಕೊಂಡು ನಮ್ಮ ಮನೆಗೆ ಸೇಫಾಗಿ ಹೋದರೆ ಸಾಕು ಅಂತ.
ಡೋರೆಲ್ಲ ಎಳೆಯೋದು.
ಆಮೇಲೆ ವಾಶ್ರೂಮು ಒಳಗಡೆನೇ ಇರುತ್ತಲ್ಲ ರೂಮ್ಸಲ್ಲಿ, ವಾಶ್ರೂಮ್ ಹಂಗೆ ಟಕ್ ಟಕ ಟಕ್ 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 ಅನ್ನೋ ಸೌಂಡ್ಸು. ಆಮೇಲೆ ನಾವೇನಾದರೂ ಅದನ್ನ ಅಬ್ಸರ್ವ್ ಮಾಡಿ ಆ ಕಡೆ ಈ ಕಡೆ ನೋಡಿ, ಓ ಇಲ್ಲಿದೆ ಅಂತ ಅಂದ್ಕೊಂಡ ತಕ್ಷಣ ಪಟ್ ಅಂತ ವಾಶ್ರೂಮ್ಗೆ ಹೋಗ್ಬಿಡ್ತಿತ್ತು.
ಹ್ಮ್
ಅಷ್ಟೆಲ್ಲ ಏನೋ ಒಂಥರ ಫುಲ್ಲು.
ಆಮೇಲೆ ಇವಳಿಗೆ ಡೋರ್ ಕೆರೆಯೋ ಸೌಂಡ್ ಎಲ್ಲ ಆಗ್ತಿತ್ತಂತೆ.
ಹ್ಞೂ, ಡೋರ್ ಕೆರೆಯೋದು, ಹಿಡ್ಕೊಂಡು ಕೆರೆಯೋದು.
ಹ್ಮ್
ಆಮೇಲೆ ಫುಲ್ಲು ಅಳ್ತಾ ಇತ್ತು. ಹೆಂಗೆ ಅಳ್ತಾ ಇತ್ತಂದರೆ ಯಪ್ಪ, ಭಯಾನಕ ಸೌಂಡು ತುಂಬ ಕ್ಲಿಯರಾಗಿ ಕೇಳಿಸ್ತಿತ್ತು. ಹ್ಞೂ ಅಂತ ಅದು ಅಳೋದು ಹೆಂಗೆ ಕೇಳಿಸ್ತಿತ್ತಂದರೆ, ಎಲ್ಲೋ ನಮ್ಮ ಪಕ್ಕದಲ್ಲೇ ಕುತ್ಕೊಂಡು ಅಳ್ತಿದ್ಯೇನೋ ಅನ್ನೋಷ್ಟ್ರ ಮಟ್ಟಿಗೆ ಕೇಳಿಸ್ತಿತ್ತು. ಆ ಇನ್ನೂ ಒಂದು ಸ್ವಲ್ಪ ಕೆ ಇನ್ನೂ ಸ್ವಲ್ಪ ನನಗೆ ಅವಾಗ ತಲೆ ಓಡಿದ್ರೆ ಅದನ್ನು ರೆಕಾರ್ಡು ಮಾಡ್ಕೊಂಡು ಮಡಿಕೋಗ್ಬಿಡ್ತಿದ್ದೆ ನಾನು.
ಹ್ಮ್
ಅಲ್ಲಿ ನಾಯಿಗಳೆಲ್ಲ ಗೋಗುರ್ತೈತೆ, ಬೌ ಬೌ ಅಂತ ಬೊಗಳ್ತೈತೆ. ಈ ಕಡೆ ಇದು ಬೇರೆ ಅಳ್ತೈತೆ, ಈ ಕಡೆ ಇವ್ರು ಬೇರೆ ಮಲ್ಕೊಂಡವ್ರೆ. ನಾನು ಒಬ್ಳೆ ಸುತ್ತಮುತ್ತ ನೋಡ್ಕೊಂಡು ಸುತ್ತಮುತ್ತ ನೋಡಿಕೊಂಡು ಫುಲ್ಲು ಭಯ ಆಗಿತ್ತು
ಇದು ಆ್ಯಕ್ಚುಲಿ ನಾನು ಮಲಗಿದ್ದಾಗ ಇವಳಿಗೆ ನಡೆದಿರೋ ಅಂತ ಇದು.
ನನಗೆ ಅನಿಸಿದ್ದು. ಆಮೇಲೆ ಇವ್ರು ಮನ್ಗಿದಾಗ ನಾನೇನು ಮಾಡಿದೆ, ನನಗೆ ನಿದ್ದೆನೇ ಬರ್ತಿರ್ಲಿಲ್ಲ, ಚೂರು ನಿದ್ದೆ ಬರ್ತಿರ್ಲಿಲ್ಲ ಕಣ್ಗೆ. ಹನುಮಾನ್ ಚಾಲೀಸ್ ಹಾಕ್ಬಿಟ್ಟು ನನ್ನ ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಹನುಮಾನ್ ಚಾಲೀಸ್ ಹಾಕ್ಬಿಟ್ಟು ಈಗ ಸ್ವಲ್ಪ ಕಣ್ಮುಚ್ಚಿದೆ ಅಷ್ಟೇ, ಎರಡು ಸೆಕೆಂಡ್ಗೆ ಹನುಮಾನ್ ಚಾಲೀಸ್ ಟಟ್ ಅಂತ ಆಫ್ ಆಗ್ಬಿಡ್ತು.
ಹ್ಮ್
ಹನುಮಾನ್ ಚಾಲೀಸ್ ಹಾಕಿದಾಗ ನಮ್ಮ ನಮ್ಮ ರೂಮ್ ಎಲ್ಲ ಫುಲ್ಲು ಕೋಲ್ಡ್ ಆಗಿದ್ದಿದ್ದು ರೂಮು ಸ್ವಲ್ಪ ಸ್ವಲ್ಪ ಹೀಟ್ ಆಗಕ್ಕೆ ಬರ್ತಿತ್ತು.
ಹ್ಮ್ ಕೋಲ್ಡ್
ಅಂದರೆ ಕೋಲ್ಡ್ ಇರಬೇಕಾದ್ರೆ ನೆಗೆಟಿವಿಟಿ ಜಾಸ್ತಿ ಇರುತ್ತೆ, ಎಲ್ಲಿ ಬೆಚ್ಚಗೆನೆ ವಾತಾವರಣದಲ್ಲಿ ಇರ್ತೀವೋ ಅಲ್ಲಿ ನಮ್ಮ ದೇವ್ರ ಶಕ್ತಿ ಜಾಸ್ತಿ ಇರುತ್ತೆ ಅಂತ ಅರ್ಥ.
ಎಲ್ಲಿ ನಮ್ಮ
ಅವಾಗ ಏನಾಗ್ತದೆ, ಫುಲ್ಲು ಏನೋ ಬಿಸಿ ಆಗ್ತಿತ್ತು ರೂಮೆಲ್ಲ. ಎರಡು ಸೆಕೆಂಡ್ಗೆ ಏನೋ ಹನುಮಾನ್ ಚಾಲೀಸ್ ಆಫ್ ಆಗಿದೆ, ನಾವು ನೋಡ್ಕೊಂಡೇ ಇಲ್ಲ ಅದನ್ನ. ಬಟ್ ಹೆಂಗೆ ಆಫ್ ಆಯಿತು, ಏನು ಆಫ್ ಆಯಿತು ಗೊತ್ತಿಲ್ಲ.
ಹ್ಮ್ ಇದು ಇಷ್ಟು ನಾನು ಇವ್ ನಾನು ಮಲಗಿದಾಗ ಇವಳಿಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅದಾದಮೇಲೆ ನಾನು ಎದ್ದಾದಮೇಲೆ ಸೊ ನಾನು ನಿಮ್ಗೆ ಹೇಳಿದ್ನಲ್ಲ ಅಷ್ಟೆಲ್ಲ ಆಯಿತು. ಅದಾದಮೇಲೆ ನಾವು ಮಲಗೇ ಇಲ್ಲ, ನಾಲ್ಕೂವರೆ ಐದು ಗಂಟೆ ತನಕ ಮಲಗೇ ಇಲ್ಲ ಅವತ್ತು. ಏನೋ ಸುತ್ತಮುತ್ತ ಇಲ್ಲೇ ಓಡಾಡ್ತಿದೆ ಇಲ್ಲೇ ಓಡಾಡ್ತಿದೆ, ಸೊ ಕರೆದಂಗೆ ಫೀಲು.
ಆ ಹೋಟೆಲ್ ರೂಮ್ಸ್ ಹೆಂಗಿತ್ತಂತ ಅಂದರೆ ಅಲ್ಲಿ ಮನುಷ್ಯರೇ ಇರಕ್, ಬಟ್ ಕ್ಲೀನಾಗಿತ್ತು, ಹೈಜಿನಿಕ್ ಆಗಿತ್ತು, ಅದೊಂದು ಸಪ್ರೇಟ್ ಮ್ಯಾಟರು.
ಯಪ್ಪ ನಿಜ ಹೇಳ್ತೀನಿ, ಒಂದು ಕ್ಲೀನಾಗಿದೆ.
ಬಟ್ ಅಲ್ಲಿ ಹೆವಿ ನೆಗೆಟಿವಿಟೀಸ್ಗಳು ಆ ರೂಮಲ್ಲಿ.
ಆಮೇಲೆ ಅದು ಹೋಟೆಲ್ ಹೊರಗಡೆಯಿಂದ ನೋಡಿದ್ರೆ ಒಂಥರ ಬಂಗ್ಲೆ ಬಂಗ್ಲೆನೇ ಅನ್ಬೇಕು ಗುರು.
ಬಂಗ್ಲೆ ಥರ,
ನಾನು ಅದು ಪಿಕ್ಚರ್ ಗಿಚ್ಚರ್ ಇತ್ತು ಅಂತಂದರೆ ಹಾಕ್ತೀನಿ.
ಸೇಮ್ ಬಂಗ್ಲೆ.
ಸೊ ನೋಡಿ, ನನ್ನ ಹತ್ರ ಆಲ್ಮೋಸ್ಟ್ ಇಲ್ಲ ಅನ್ಸುತ್ತೆ ಊಟಿ ಬ್ಲಾಗ್ ಪಿಕ್ಚರ್ಸ್ಗಳು. ನೋಡ್ತೀನಿ, ಇದ್ದರೆ ನಾನು ಖಂಡಿತವಾಗ್ಲೂ ಹಾಕ್ತೀನಿ, ಓಕೆನಾ. ಸೊ ಹೆಂಗಿತ್ತು ಅಂದರೆ ಹಳೇ ಕಾಲದ ಬಂಗ್ಲೆ ಇದ್ದಂಗೆ ಇತ್ತು ಗುರು ಅದು. ಹೆವಿ ನೆಗೆಟಿವಿಟಿ. ನಾನು ಇನ್ನೇನು ಹುಡ್ಕೋಕ್ಕಾಗಲ್ಲ, ಸೊ ಹೆಂಗೋ
ನಮಗೆ ಇನ್ನೊಂದು ರೂಮ್ ಸಿಕ್ಕಿತ್ತು, ಬಟ್ ಅದು ಚಿಕ್ಕದನ್ನ ನಾವು ತಗೊಂಡಿಲ್ಲ. ನಮಗೆ ಅದೇ ಜಾಗದಲ್ಲಿ ಹೋಗಿ ಅದನ್ನ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಇತ್ತು, ಅಲ್ಲೋಗಿ ಎಕ್ಸ್ಪೀರಿಯೆನ್ಸ್ ಮಾಡ್ದು.
ಅಂತ ಇತ್ತು ಅನ್ಸುತ್ತೆ. ಅದಕ್ಕೆ ಅವತ್ತು ಹ್ಞೂ ಅದಾದಮೇಲೆ ಸೊ ಐದು ಗಂಟೆ ತನಕ ನಾವು ಮಲಗಿಲ್ಲ ಅವತ್ತು, ಮಲಗಿಲ್ಲ. ಆಮೇಲೆ ನಾನು ಹ್ಞೂ
ಹನುಮಾನ್ ಚಾಲೀಸ್ ಎಲ್ಲ ಆಫ್ ಆಗುತ್ತೋ ಅಂತ ಫೋನಲ್ಲಿ ಕೈ ಕೈಯಲ್ಲೇ ಫೋನ್ ಇಟ್ಕೊಂಡು ಹನುಮಾನ್ ಚಾಲೀಸ್ನ ಬಿಟ್ಟು ಬಿಡ್ದಂಗೆ ಕೇಳಿದ್ದೀವಿ.
ಹ್ಞೂ
ಅವತ್ತು ನಮ್ಮ ಬಾಸ್ ಹನುಮಾನೇ ಅವ್ನು ಬಚಾವ್ ಮಾಡಿದ.
ಐದು ಗಂಟೆ ಆದಮೇಲೆ ಸೊ ಹೆಂಗೆ ರೂಮು ಎಷ್ಟು ಚಳಿ ಇತ್ತು ಅಂತಂದರೆ ಎರಡು ಎರಡು ಬೆಡ್ಶೀಟ್ ಹಾಕೊಂಡ್ರು ಸಾಲ್ತಿರ್ಲಿಲ್ಲ ಅವತ್ತು, ಅಷ್ಟು ಚಳಿ.
ಹಾಂ, ಹನುಮಾನ್ ಚಾಲೀಸ್ ಫುಲ್ ಕೇಳ್ತಾ ಕೇಳ್ತಾ
ಅಷ್ಟು ಚಳಿ ಇತ್ತು. ಹನುಮಾನ್ ಚಾಲೀಸ್ ಹಾಕಿದ್ಮೇಲೆ ಆಟೋಮೆಟಿಕ್ಲಿ ಹೆಂಗೆ ರೂಮು ವಾಮ್ ಆಯಿತು ಅಂತಂದರೆ ನಾವು ಬೆಡ್ಶೀಟ್ ಹಾಕೊಳ್ಳೋಕೆ ಬೇಡ ಬೇಕಾಗಿರಲಿಲ್ಲ, ಅಷ್ಟು ವಾಮ್ ಆಗೋಯ್ತು.
ವಾಮ್ ಆಯ್ತಂದ್ರೆ ಫುಲ್ ನಮಗೆ ಧೈರ್ಯ ಬರಕ್ಕೆ ಸ್ಟಾರ್ಟ್ ಆಯ್ತು, ನಮಗೆ ಇನ್ನೇನೂ ಆಗಲ್ಲ.
ಹ್ಞೂ ಏನೂ ಇಲ್ಲ, ಸ್ವಲ್ಪ ಬೆಳಕು ಹರಿತಿತ್ತು ಅವಾಗ, ಆಲ್ಮೋಸ್ಟ್ ಐದು ಗಂಟೆ ಆಗಿತ್ತಲ್ಲ, ಬೆಳಕು ಹರಿದು ಹೋಗಿತ್ತು.
ಹ್ಞೂ
ಆಮೇಲೆ ಅದು ಹೆಂಗೆ ಮಲ್ಕೊಂಡ್ವೋ ಗೊತ್ತಿಲ್ಲ ಗುರು.
ಹ್ಞೂ
ಚಕ್ಔಟ್ ಇರೋದು ಹನ್ನೊಂದುವರೆಗೆ, ನಾವು ಹನ್ನೊಂದು ಗಂಟೆ ಆದರೂ ಮಲಗಿದ್ವಿ.
ಹ್ಞೂ ಹನ್ನೊಂದು ಗಂಟೆ ತನಕ
ಹಾಂ, ಐದು ಗಂಟೆ ಐದುವರೆಗೆ ನಾವು ಮಲಗಿದ್ದು. ಕಾಫಿ ಕುಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗೋಣ ಅಂದ್ಬಿಟ್ಟು ಹೇಳಿದ್ವಿ ಅಷ್ಟೇ ಐದು ಗಂಟೆಗೆ. ಐದುವರೆಗೆ ಅದು ಹೆಂಗೆ ಕಣ್ಣು ಮುಚ್ಕೊಂಡು ಮಲ್ಕೊಂಡೋ ಗೊತ್ತಿಲ್ಲ ಗುರು. ಮಲ್ಕೊಂಡಿದ್ದು ಹನ್ನೊಂದು ಗಂಟೆಗೆ ಎದ್ದಿದ್ದೀವಿ. ಹಾಫ್ ಆನ್ ಅವರಲ್ಲಿ ಬೇಗ ಬೇಗ ಚಕ್ಔಟ್ ಆಗಿದ್ದು ಅವತ್ತು. So Ooty is the worst experience.
Experience room
ಇನ್ನು ಫಸ್ಟ್ ನಾನು ಇವಳ ಜೊತೆ ಲಾಂಗ್ ರೈಡ್ ಹೋಗಬೇಕು ಅಂತ ಹೇಳ್ಬಿಟ್ಟು
ಅದು ಊಟಿಲಿ ವರ್ಸ್ಟ್ ಆಗಿಲ್ಲ, ಊಟಿ ರೂಮಲ್ಲಿ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು
ಹ್ಞೂ ವರ್ಸ್ಟ್ ಎಕ್ಸ್ಪೀರಿಯೆನ್ಸು ಅದು. ಆ್ಯಕ್ಚುಲಿ ಇದೆ ಫಸ್ಟ್ ಟೈಮ್ ನಾವು ಮದುವೆ ಆದಮೇಲೆ ಹನಿಮೂನ್ ಹನಿಮೂನ್ ಅಂತಾನೆ ಅಂದ್ಕೊಳ್ಳಿ, ಸ್ವಲ್ಪ ಹನಿಮೂನ್ ಅಂತಾನೆ ಅಂದ್ಕೊಳ್ಳಿ, ಹನಿಮೂನ್ ರೈಡ್ ಅಂತ ಹೋಗಿದ್ದದು.
ಹೋಗಿದ್ದು
ಸೊ ವರ್ಸ್ಟಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು ಗುರು, ಹೆವಿ ವರ್ಸ್ಟು. ಅದಕ್ಕೆ ನಾನು ಅವತ್ತಿಂದ ಎಲ್ಲೂ ಹೋಗ್ತಾ ಇಲ್ಲ. ಅವತ್ತೊಂದು ದಿನ ರೂಮಲ್ಲಿ ಆದಂಥ ಎಕ್ಸ್ಪೀರಿಯೆನ್ಸು ರಿಯಲಿ ಅವತ್ತು ನಾನು ನೋಡಿದಂಥ ಸೀನು ಇವತ್ತಿಗೂ ನೆನೆಸ್ಕೊಂಡ್ರೆ
ಎಕ್ಸ್ಪೀರಿಯನ್ಸ್. ಮತ್ತು ಕೆಲವೊಬ್ಬರು ಅಂತಾರೆ ವಿಡಿಯೋಸ್ ನೋಡಿಬಿಟ್ಟು ಇದೆಲ್ಲ ಸುಳ್ಳು, ಸ್ಕ್ರಿಪ್ಟೆಡ್ಡು, ಇವರು ಬೇಕು ಬೇಕಂತ ವೀಡಿಯೋಸ್ ಮಾಡಿ ಹೇಳ್ತಿರೋದಂತ.
ಹಾಂ ಸ್ಕ್ರಿಪ್ಟೆಡು ಅದು ಇದು ಹಾಂ ಹ್ಞೂ
ಬಟ್ ಗಾಡ್ ಪ್ರಾಮಿಸ್, ನಾವು ಅವತ್ತು ಎಷ್ಟು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ ಅಂದರೆ ಉಫ್,
ಎವ್ವಿ ಅಂದರೆ ಅದೇ ಫಸ್ಟ್ ಟೈಮ್ ನಾನು ರಿಯಲ್ ಆಗಿ ನೋಡಿದ್ದು. ಸೊ ನಾವು ಹೇಳ್ಬೋದು ನಿಮ್ಮ ಭ್ರಮೆ ಬ್ರೋ ಹಂಗೆ ಹಿಂಗೆ ಸೊ ಅಂತ. ಅದು ಆ್ಯಕ್ಚುಲಿ ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಆದವರು ನಮ್ಗೆ ಗೊತ್ತಿದೆ.
ನಂಬ್ತಾರೆ.
ಅದಾದಮೇಲೂ ನಾನು ಮುಂಚೆ ಎರಡು ಮೂರು ವೀಡಿಯೋಸು ಮಾಡಿದ್ದೀನಿ, ಯಾವ ಸ್ಟೋರಿ, ಹಾರರ್ ಸ್ಟೋರಿ ಅನ್ನೋದು. ಸೊ ಅದರಲ್ಲೂ ಸಹ ಎಕ್ಸ್ಪೀರಿಯನ್ಸ್ ಆಗಿತ್ತು. ಬಟ್ ಈ ಸಲ ಆಗಿದ್ದ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಇಷ್ಟೇ ಕ್ಯಾಮ್ರಾಗೂ ಕ್ಯಾಮ್ರಾಗೂ ಈ ನಮಗೂ ಎಷ್ಟು ಡಿಫ್ರೆನ್ಸ್ ಇದೆಯೋ ಅಷ್ಟೇ ಡಿಫ್ರೆನ್ಸು.
ಫುಲ್ ರಿಯಲ್ ಹಾಳಾದಿದು,
ಈಗಲೂ ಒಂದೊಂದ್ಸಲ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ ನನಗೆ.
ಭಯ ಅನಿಸುತ್ತೆ.
ಭಯ ಭಯನ ಯಪ್ಪ, ಈ ಸ್ಟೋರಿ ಹೇಳ್ತಿರೋದ್ರಿಂದ ನನಗೆ ಇಲ್ಲೇ ನೆಗೆಟಿವಿಟಿ ಶುರು ಆಗ್ಬಿಡ್ತದೆ ಅನ್ಸುತ್ತೆ. ಅಷ್ಟು ಭಯಾನಕವಾಗಿತ್ತು ಅವತ್ತೊಂದು ಮಾತ್ರ. ಎಲ್ಲ ಹಾಕ್ಕೊಂಡು
ಇನ್ನೊಂದು ವಿಷಯ ಏನಂದರೆ, ಚಕ್ಕೋಟೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಬೆಡ್ರೂಮ್ ಬಂದರೂ ಕೂಡ ನಮಗೆ ಸರಿಯಾಗಿ ನಿದ್ದೆ ಮಾಡೋಕೆ ಆಗ್ತಿರ್ಲಿಲ್ಲ.
ಹ್ಞೂ
ಕಾರಣ ಏನಂದರೆ ಅದು ನಮ್ಮ ಹಿಂದೆ ಬಂದ್ಬಿಟ್ಟಿದ್ರೆ ಅನ್ನೋದೊಂದು ಭಯ.
ಹ್ಞೂ ಭಯ
ನಮ್ಮ ಹಿಂದೆ ಬಂದರೆ ನಮ್ಮ ಆಮೇಲೆ ಅದು ಎರಡು ದಿನ ತನಕ ಹಂಗೆ ಸ್ವಲ್ಪ ಇತ್ತು, ನಮ್ಮ ಮಲ್ಕೊಂಡ್ರೆ ಸರಿಯಾಗಿ ಮಲ್ಕೊಳಕ್ಕಾಗ್ತಿರ್ಲಿಲ್ಲ. ಬಟ್ ಅದು ನಿಜವಾಗಿ ನಮ್ಗೆ ಅನಿಸ್ತಿತ್ತೋ ಇಲ್ಲ ನಮ್ಮ ಭ್ರಮೆಯಾಗಿ ನಮ್ಗೆ ಅನಿಸ್ತಿತ್ತೋ ನಮಗೆ ಗೊತ್ತಿಲ್ಲ.
ಭ್ರಮೆನ ಅಂತ ಗೊತ್ತಿಲ್ಲ.
ಆದರೆ
ಒಟ್ನಲ್ಲಿ ರೂಮಲ್ಲಿ ಇದ್ದಾಗ ನಡೆದಿದ್ದಂತೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಬಟ್ ಇಲ್ಲಿ ಬಂದಾದ್ಮೇಲೆ ನಮಗೆ ನಾವು ಅನ್ಕೊಂಡ್ಬಿಟ್ಟಿದ್ವಿ ಅನ್ಸುತ್ತೆ, ಅಥವಾ ಅದು ರಿಯಾಲಿಟಿನೋ ನಮ್ಗೆ ಗೊತ್ತಿಲ್ಲ.
ಅಂದ್ಕೊಂಡಿದ್ವೋ ಇಲ್ವೋ.
ಇದಂತೂ ನಾನು ಎಲ್ಲಿ
ಆಮೇಲೆ ಏನು ಮಾಡ್ದೋ ಅಂದರೆ, ಆ ಥರ ಅನಿಸ್ತು ರೂಮಿಗೆ ಬಂದಮೇಲೆ ಅನ್ಸಿತ್ತು ಪಕ್ಕ, ಅದನ್ನ ಭ್ರಮೆ ಅನ್ಕೊಳಕ್ಕಾಗಲ್ಲ.
ಅಂದರೆ ಏನಕ್ಕೆ ಭ್ರಮೆ ಅನ್ಕೋಬೇಕಂದ್ರೆ ನಾವು ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ವಲ್ಲ ಅದೇ ಥರ ಅದೇ ಥರ.
ಹಾಂ, ಅದು ಅದೇ ಗೊಂಗಲ್ಲಿ ನಾವು ಇದ್ವಿ ಅನ್ಸುತ್ತೆ, ಅದಕ್ಕೋಸ್ಕರ ನಮಗೆ ಹಂಗ
ಆಮೇಲೆ ನಾವೇನು ಮಾಡ್ದು ಅಂದರೆ ನಾವು ಪ್ರತಿ ಗುರುವಾರ ರಾಘ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ಫೋಟೋ ಇಸ್ಕೊಂಡು ಬಂದಿದ್ದು. ಆಮೇಲೆ ಆ ಫೋಟೋ ತಗೊಬಂದು ಏನು ಮಡಗಿದ್ವಿ.
ಇಲ್ಲಿ ಮಡಗಿದ್ವಿ, ರೂಮ್ ರೂಮಲ್ಲಿ ಮಡಗಿದ್ವಿ. ಸೊ ಅವತ್ತಿಂದ ನಿಜ ಹೇಳ್ತೀನಿ, ನಮ್ಮ ರೂಮಲ್ಲಿ ಏನಂದ್ರೆ ಏನೂ ನೆಗೆಟಿವಿಟಿ ಇಲ್ಲ, ಆರಾಮಾಗಿ ಮಲ ಆರಾಮಾಗಿ ನೆಮ್ಮದಿಯಾಗಿ ಮಲ್ಕೋತೀವಿ.
ಎಲ್ಲ ಒಳ್ಳೇದೇ ಆಗಿದೆ ನಮ್ಮ ಮಲ್ಕೋತೀವಿ.
ಅದಕ್ಕೂ ಮುಂಚೆ ಏನೋ ಒಂಥರ ಭಯ, ಏನೋ ಒಂಥರ ಸೌಂಡು, ಸೊ ಆ ಥರ ಎಲ್ಲ ಫೀಲ್ ಆಗ್ತಾಯಿತ್ತು ನಮ್ಮಲ್ಲಿ.
ಭಯ.
ನಮಗೆ ಒಂಥರ ಭಯ ಭಯ ಅನ್ನೋ ಥರ ಫೀಲ್ ಎಲ್ಲ. ಓಕೆ, ಸೊ ಊಟಿ ಬ್ಲಾಗ್ ಏನಕ್ಕೆ ಬರ್ತಿಲ್ಲ ಏನಕ್ಕೆ ಬರ್ತಿಲ್ಲ ಅಂತಂದರೆ, ಸೊ ಇದೇ ಕಾರಣಕ್ಕೆ.
ಹ್ಞೂ
ಹೋಗ್ಬೇಕಾದ್ರೆ ಪ್ರತಿಯೊಂದು ಮೋಟೋ ಬ್ಲಾಗಲ್ಲೆಲ್ಲ ವೀಡಿಯೋ ಮಾಡ್ಕೊಂಬಂದಿದ್ದೀನಿ, ಗೋಪುರದಲ್ಲಿ ವೀಡಿಯೋ ಮಾಡಿದ್ದೀನಿ, ಸೊ ಮೊಬೈಲಲ್ಲೂ ಮಾಡಿದ್ದೆ. ಬರ್ಬೇಕಾದ್ರೆ ಒಂದು ಪಿನ್ ಡ್ರಾಪನ್ನು ಸಹ ನಾನು ಬ್ಲಾಗ್ ಮಾಡಿಲ್ಲ.
ಬರಬೇಕಾದ್ರೆ ಇವ್ರು ಯಾವ ಥರ ಆಗಿದ್ರು ಅಂತ ಅಂದರೆ ಇವ್ರ ಫೇಸ್ ಫುಲ್ಲು ಡಲ್ಲು. ನಾನು ನೋಡಿದ ನಾರಾಯಣ ಇವರೇ ಅಲ್ಲ ಅನ್ನೋಷ್ಟು ಅನ್ನಷ್ಟು ಡಲ್ ಆಗಿಬಿಟ್ಟಿದ್ರು.
ಎಷ್ಟು ಡೆಲ್ಲಾಗಿ ಹೋಗಿದ್ದೀನಿ ಅಂತಂದರೆ ಫುಲ್ಲು ಮಂಕು, ಹೆವಿ ಮಂಕ್ ಆಗೋಗ್ಬಿಟ್ಟಿದೆ. ನನ್ನ ಗಾಡಿ ಓಡಿಸೋದಕ್ಕೂ ಮನಸ್ಸಿಲ್ಲ.
ಇವ್ರಿಗೆ ಯಾವ್ದ್ರ ಮೇಲೂ ಮನಸ್ಸಿಲ್ಲ. ಅಲ್ಲಿ ಫೋಟೋ ತಗೊಳಕ್ ಫೋಟೋ ಮೇಲೂ ಹೋಗ್ಲು ಅಂತ ನೆಗ್ಲಿಜೆನ್ಸಿ ಮಾಡ್ತಾರೆ. ಸರಿ ವಿಡಿಯೋ ಮಾಡೋಣ ಬನ್ನಿ ಅಂತ ಅಷ್ಟು ಫೋರ್ಸ್ ಮಾಡಿ ನಾನು ಆ ವಿಡಿಯೋ ಮಾಡಿದ್ದು. ಆ ವಿಡಿಯೋಗೂ ಬರ್ತಾರೆ, ಹೋಗು ಯಾರು ವಿಡಿಯೋ ಮಾಡ್ತಾರೆ ಅಂದ್ಕೊಂಡು ಗಾಡಿ ಓಡಿಸ್ಬೇಕಾದ್ರು ಮಾತಿಲ್ಲ ಕತೆ ಇಲ್ಲ, ಸೈಲೆಂಟಾಗಿ ಅವ್ರ ಪಾಡಿಗೆ ಅವ್ರು ಗಾಡಿ ಓಡಿಸ್ತಾರೆ. ನನಗೆ ಭಯ, ಹಿಂದೆ ಬೇರೆ ಕೂತ್ಬಿಟ್ಟಿದ್ದೀನಿ, ಒಬ್ಬರೇ ಗಾಡಿ ಓಡಿಸ್ತಾರೆ ಅನ್ನೋದೊಂದು ಭಯ. ಆಮೇಲೆ ಮನೆಗೆ ಬಂದು ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಾದ್ಮೇಲೆ ಮತ್ತೆ ಸೌಂಡ್ ಮಾಡ್ತಾರೆ ಅಲ್ಲಿ.
ಇದು ಆ್ಯಕ್ಚುಲಿ ಹಿಂಗೆ ಬಂದ್ಬಿಡ್ತಲ್ಲ, ಹಿಂಗೆ ಮಾ ಹಿಂಗೆ ಮಾಡಿದೆ ಅಷ್ಟೇ, ಸ್ವಲ್ಪ ಸೌಂಡ್ ಬಂತು, ಅದಕ್ಕೆ ಹೆದರ್ಕೊಂಬಿಟ್ಲು. ಓಕೆನಾ? ಸೊ ಇಷ್ಟಿತ್ತು ಆಲ್ಮೋಸ್ಟ್. ನಿಮಗೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ಗಳಾಗ್ತೀನಿ ವೀಡಿಯೋ ಮಾಡಿರೋದನ್ನು, ಓಕೆನಾ? ಸೊ ಇಷ್ಟಿತ್ತು ಗುರು ಊಟಿ ಬ್ಲಾಗು. ಅಂದರೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡಿದ್ದೀನಿ, ಬರ್ಬೇಕಾದ್ರೆ ವೀಡಿಯೋ ಮಾಡಿಲ್ವಲ್ಲ, ಅದಕ್ಕೆ ಕಂಪ್ಲೀಟ್ ಆಗಲ್ಲ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಊಟಿ ಬ್ಲಾಗ್ನ ಹಾಕ್ತಾ ಇಲ್ಲ ಅಷ್ಟೇ. ಸೊ ಅದನ್ನು ಎತ್ತಿ ಶಾರ್ಟ್ಸ್ಗಳನ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, ಓಕೆನಾ? ಸೊ ನೋಡಿ ಎಂಜಾಯ್ ಮಾಡಿ. ಸೊ ಇಷ್ಟಿತ್ತು ಊಟಿಯ ಎಕ್ಸ್ಪೀರಿಯನ್ಸ್, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನನ್ನ ಲೈಫಲ್ಲಿ ನಡೆದಿರೋದಂತ. ಇದು ಮೂರನೇ ಘಟನೆ.
ಅದು ಮೋಹಿನಿ ಎಕ್ಸ್ಪೀರಿಯನ್ಸ್.
ಮೋಹಿನಿನ, ಅಯ್ಯೋ ಅದು ಎಲ್ಲಿದ್ಲು, ಅದು ಹೆಂಗಿದ್ಲು, ನಮ್ಮ ಅದು ನಮ್ಮಿಬ್ಬರಿಗೆ ಬಂದು ಕಾಡಬೇಕಿತ್ತು ಅವತ್ತು. So worst of the first of the experience ಇತ್ತು ಅವತ್ತು.
ಮತ್ತೆ ನಿಮ್ಗೆ ಯಾರ್ಯಾರಿಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ಕಮೆಂಟ್ ಬಾಕ್ಸ್ ನಿಮ್ಮದೇ
ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾರೆ ಇದು ಸ್ಕ್ರಿಪ್ಟೆಡು, ಸೊ ನೀವೇ ಕ್ರಿಯೇಟ್ ಮಾಡಿರೋಂಥ ವೀಡಿಯೋಸ್ ಹಂಗೆ ಹಿಂಗೆ ಅಂತ. ಸೊ ನಿಮ್ಮ
ಅನಿಸಿಕೆ.
ಅನಿಸಿಕೆ, ನಿಮ್ಮ ಅನಿಸಿಕೆ ಅದು. ಸೊ ನಮ್ಮ ರಿಯಲ್ ಎಕ್ಸ್ಪೀರಿಯನ್ಸ್ ಆಗಿರೋದನ್ನ ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ, ಸೊ ನಿಮ್ಮ ಲೈಫಲ್ಲೂ ಈ ಥರ ಏನೋ ಒಂದು ನಡೆದಿರ್ತದೆ, ನೀವು ಸುಮಾರು ಟ್ರಾವೆಲ್ ಮಾಡಿ.
ಅಂದರೆ ಇದನ್ನ ಏನು ಹೇಳೋಕ್ಕೆ ರೀಸನ್ ಅಂತ ಅಂದರೆ, ನೆಕ್ಸ್ಟ್ ಟೈಮ್ ಯಾರಾದರೂ ಬೇರೆ ಕಡೆ ಹೋಗಿ ರೂಮ್ ಮಾಡ್ತೀರಾ ಅಂದರೆ ಫಸ್ಟ್ ಆಫ್ ಆಲ್ ರೂಮ್ ಡೀಟೇಲ್ಸ್ನ ನೀವು ತಗೋಬೇಕು, ಆ ರೂಮ್ ರೇಟಿಂಗ್ಸ್ ನೋಡ್ಕೋಬೇಕು ಚೆನ್ನಾಗಿದೆಯಾ ಅಂತ. ನಾವು ಸುಮ್ಮನೆ ಎಲ್ಲೋ ಹೋಗಿ ಎಲ್ಲೋ ಒಂದು ಕಡೆ ಮಲ್ಕೊಂಡು ನಾಳೆ ಹೆಚ್ಚು ಕಮ್ಮಿ ಆಯಿತು, ಇದಕ್ಕಿದ್ದಂಗೆ ಜ್ವರ ಬಂತು, ರೋಗ ಬಂದು ಬಿತ್ಕೊಂತು ಅಂತಂದರೆ ಯಾವ ಡಾಕ್ಟರ್ಸ್ ಹತ್ರ ಹೋದ್ರೂ ಅದಕ್ಕೆ ಕಮ್ಮಿನೇ ಆಗಲ್ಲ.
ಕಮ್ಮಿ ಆಗಲ್ಲ ಅದೆಲ್ಲ, ಕಮ್ಮಿನೇ ಆಗಲ್ಲ.
ಎಷ್ಟೋ ಜನಕ್ಕೆ ಇದಾಗಿರೋ ಸತ್ಯ. ದೇವಸ್ಥಾನದಲ್ಲಿ ಹೋಗಿ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಹೇಳ್ತಿರೋದು, ನಮಗಾಗಿರೋ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನೀವು ಯಾವತ್ತೂ ಮಾಡಬೇಡಿ. ಎಲ್ಲೇ ಹೋದ್ರೂ ಯಾವತ್ತೇ ಆದ್ರೂ ಸೇಫ್ ಆಗಿರಿ, ಮತ್ತು ಅದನ್ನ ನೋಡಿಕೊಂಡು ಹುಷಾರಾಗಿರಿ.
ಹುಷಾರಾಗಿ. ಯಾಕೆ ಅಂತಂದರೆ ಸೊ ಬೇರೆದ್ರ ಜೊತೆ ಆಟ ಆಡ್ಬೋದು, ಕಣ್ಣಿಗೆ ಕಾಣಿಸ್ದೇ ಇರೋರ ಜೊತೆ ಆಟ ಆಡೋದಕ್ಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ.
ಹ್ಞೂ, ಸಾಧ್ಯನೇ ಇಲ್ಲ.
ಸೊ ಅದಕ್ಕೆ ನಮಗಾಗಿರೋಂಥ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀವಿ. ಇನ್ನು ಮುಂದೆ ಯಾರು ಸಿಕ್ಕಾಪಟ್ಟೆ ಜನ ಟ್ರಾವೆಲ್ ಮಾಡಿ ಮಾಡ್ತಾ ಇರ್ತೀರಾ, ಸೊ ರೂಮ್ಸ್ಗಳು ಮಾಡ್ತಾ ಇರ್ತೀರಾ, ಸೊ ನಮ್ಮ ನಿಮ್ಮ ಗ್ರಾಚಾರ ಸರಿ ಇತ್ತು ಅಂದರೆ ಏನೂ ಆಗಲ್ಲ
ಈ ಎಕ್ಸ್ಪೀರಿಯನ್ಸ್ ನಮಗೆ ಮಾತ್ರ ಆಗಿಲ್ಲ, ನಿಮಗೂ ಆಗಿರುತ್ತೆ.
ಇರುತ್ತೆ. ಸೊ ನೀವು ಕಮೆಂಟ್ ಸೆಕ್ಷನ್ ನಿಮ್ಮದೇ ಇರ್ತದೆ, ಸೊ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಬಿಡಿ, ಓಕೆನಾ? ಸೊ ಈ ವ್ಲಾಗ್ನ ಜಾಸ್ತಿ ಹೇಳೋಕೆ ಹೋಗಲ್ಲ, ಆಲ್ಮೋಸ್ಟ್ ಎಷ್ಟು ಒಂದು ಇಪ್ಪತ್ತು ನಿಮಿಷದ ಮೇಲೆ ಆಗೋಗ್ಬಿಡೈತೆ ಈ ವ್ಲಾಗು, ಓಕೆನಾ? ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ಮಾಡ್ತಿರೋದು ಆ್ಯಕ್ಚುಲಿ ಎಷ್ಟು ಗಂಟೆಗೆ ಗೊತ್ತಾ? ಆ್ಯಕ್ಚುಲಿ ಈ ವಿಡಿಯೋ ಮಾಡ್ತಿರೋದು ಒಂದು ಮಧ್ಯರಾತ್ರಿ ಒಂದು ಗಂಟೆಗೆ, ಒಂದು ಗಂಟೆ ಒಂಬತ್ತು ನಿಮಿಷಕ್ಕೆ ವಿಡಿಯೋ ಮಾಡ್ತಾ ಇರೋದು.
ಒಂದು ಗಂಟೆ ಒಂಬತ್ತು ನಿಮಿಷ.
ಏನಕ್ಕೆ ಅಂತಂದರೆ ಒಂದು ವೈಬ್ ಇರ್ತದೆ ಗುರು, ಅದಕ್ಕೋಸ್ಕರ ಈ ವಿಡಿಯೋ ಮಧ್ಯರಾತ್ರಿ ಒಂದು ಗಂಟೆಗೆ ವಿಡಿಯೋ ಮಾಡ್ತಾ ಇದ್ದೀವಿ, ಓಕೆನಾ? ಸೊ ಇಷ್ಟಿತ್ತು ವಿಡಿಯೋ ನಮ್ಮ ಊಟಿಯ ಎಕ್ಸ್ಪೀರಿಯೆನ್ಸು, ಓಕೆನಾ? ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡು, ಇಷ್ಟ ಆಗಿದೆ ಅಂತಲ್ಲ, ಸೊ ನಮ್ಮ ಎಕ್ಸ್ಪೀರಿಯನ್ಸ್ ನಾವು ನಿಮಗೆ ಶೇರ್ ಮಾಡ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ಇನ್ನೂ ಇದೇ ಥರ ವೀಡಿಯೋಸ್ಗಳು ಸೊ
ಮತ್ತು ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು, ಹೇಗಿರಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಬೇಕು
ನಾವು ಅದೇ ಥರ ವೀಡಿಯೋಸ್ ಮಾಡ್ತೀವಿ.
ಅದೇ ಥರ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಓಕೆನಾ? ಸೊ ಅಲ್ಲಿ ತನಕ love you all, take care, bye bye, good night guys.
See you, bye bye.